ಹಾಸನ ಜಿಲ್ಲೆ ಆಲೂರು ತಾಲೂಕಿನ ರಾಮೇಶ್ವರ ಗ್ರಾಮದ ಸಾಮಾನ್ಯ ಕೃಷಿಕನ ಮಗನಾಗಿ ಜನಿಸಿದ ಇವರು ಬಡವರ ಬಂಧುವಾಗಿ ದೀನ ದಲಿತರ ಅನ್ಯಾಯದ ವಿರುದ್ಧ ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಾಂತರ ಸಿಡಿದೆದ್ದ ಭ್ರಷ್ಟರ ಪಾಲಿನ ಸಿಂಹ ಸ್ವಪ್ನವಾಗಿರುವ ಇವರು ಕಷ್ಟದಲ್ಲಿರುವವರಿಗೆ ದಾರಿದೀಪವಾಗಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ಸಾವಿರಾರು ಜನರಿಗೆ ಜೀವಧಾರೆ ಎರೆದು ಸಾರ್ವಜನಿಕರ ಪಾಲಿನ ದೇವರಾಗಿ ಇಂದಿಗೂ ಸಮಾಜಮುಖಿ ಸೇವೆಯನ್ನು ಮಾಡಿಕೊಂಡು ಬರುತ್ತಿರುವ ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮವಾದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಶ್ರೀಯುತ ಆರ್ ಎಸ್ ನಟರಾಜ್ ರವರು. ತಂದೆ ಶಿವಪ್ಪ ಹಾಗೂ ತಾಯಿ ಮಲ್ಲಮ್ಮನವರ ಮಗನಾಗಿ ಜನಿಸಿದ ಇವರು ಬಾಲ್ಯದಿಂದಲೇ ಕಡುಬಡತನವನ್ನು ಕಂಡವರು. ಆದರೆ ಇಂದು ಬಡವರ ಬಂಧುವಾಗಿ ನೊಂದವರಿಗೆ ಆಶಾಕಿರಣವಾಗಿದ್ದಾರೆ. ಹೆದ್ದೂರು ಕೂಡಿಗೆಯಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದಂಧೆಗೆ ಕಡಿವಾಣ ಹಾಕಿದ ತಾಲೂಕಿನ ಏಕೈಕ ಸಂಘಟನೆಯ ಹೋರಾಟಗಾರ, ನಲವತ್ತು ಬಾರಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡು ವೃದ್ಧರ ಜೀವನಕ್ಕೆ ನೆರಳಾಗಿ ಆಶಯ ನೀಡಿದ್ದಾರೆ. ಕನ್ನಡ ನೆಲ ಜಲ ನಾಡು ನುಡಿಯ ರಕ್ಷಣೆಗೆ ಸದಾ ಸಜ್ಜಾಗಿ ನಿಂತಿರುವ ಕನ್ನಡದ ಕಟ್ಟಾಳು ನಮ್ಮ ಇಂದಿನ ವಿಶೇಷ ಕಾರ್ಯಕ್ರಮದ ಸಾರ್ಥಕ ಬದುಕಿನ ಸಾಧಕ ಕಾರ್ಯಕ್ರಮದ ಸಾಧಕ ನಟರಾಜ್ ರವರು.
V C N ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಶಾಂತ ನಿಲುವಾಗಿಲು. ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮದಲ್ಲಿ ಇವತ್ತು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ ಕ- ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರಾದಂಥ ನಟರಾಜ್ ಆರ್ ಎಸ್ ಅವರು ನಮ್ಮ ವಾಹಿನಿ ಜೊತೆ ತಮ್ಮ ಮನದಾಳದ ಮಾತುಗಳನ್ನು ಹಂಚಿಕೊಳ್ಳೋಕೆ ಸಿದ್ಧರಿದ್ದಾರೆ. ಆ, ಅವ್ರನ್ನ ಮಾತಾಡ್ಸೋಣ. ಸರ್, ನಮ್ಮ ಸಾರ್ಥಕ ಬದುಕಿನ ಸಾಧಕ ವಿಶೇಷ ಕಾರ್ಯಕ್ರಮ ತಮಗೆ ಸ್ವಾಗತ ಸರ್.
ನಮಸ್ಕಾರ
ಸರ್, ತಮ್ಮ ಕಿರುಪರಿಚಯ ಮಾಡ್ಕೊಡಿ ಸರ್.
ಆಲೂರು ತಾಲೂಕು ಪಾಳ್ಯ ಹೋಬಳಿ ಮಡಬಲು ಪಂಚಾಯಿತಿ ವ್ಯಾಪ್ತಿ ಬರುವಂತಹ ರಾಮೇಶ್ವರ ಕುಗ್ರಾಮದಲ್ಲಿ ನಾನು ಜನಿಸಿದಂಥದ್ದು. ರಾಮೇಶ್ವರ ಗ್ರಾಮದಲ್ಲಿ ಪ್ರಾಥಮಿಕ ಶಾಲೆ ಇದ್ದಲೆ, ಕಿರಿಯ ಪ್ರಾಥಮಿಕ ಶಾಲೆ ಇದ್ದಲೆ, ಉದ್ದರ್ಗ ಗ್ರಾಮದಲ್ಲಿ ಪ್ರಾಥಮಿಕ ಅಭ್ಯಾಸ ಮಾಡ್ತೀನಿ, ಕಿರಿಯ ಪ್ರಾಥಮಿಕ ಅಭ್ಯಾಸ. ಅದಾದ್ಮೇಲೆ ಬಿಡ್ನೂರು ಪಕ್ಕದ ಗ್ರಾಮದಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸ್ತೀನಿ. ಅದಾದ ನಂತರ ಪ್ರೌಢ ಶಿಕ್ಷಣವನ್ನು ಬಾಳ್ಳುಪೇಟೆ ಸಿದ್ದಣೆಯ ಹೈಸ್ಕೂಲ್ನಲ್ಲಿ ನನ್ನ ಪ್ರೌಢ ಶಿಕ್ಷಣವನ್ನು ಮುಗಿಸ್ತೀನಿ. ಅದಾದ ನಂತರ ನಾನು ಕೃಷಿ ಹಾಗೂ ವೈಯಕ್ತಿಕವಾಗಿ ಬಿಸ್ನೆಸ್ ನಲ್ಲಿ ನನ್ನ ಜೀವನವನ್ನು ತೊಡಸ್ಕೊಂಡಿರ್ತೀನಿ.
ಸರ್, ನೀವು ಮೊದಲೇ ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆ ಕಟ್ಟಲು ಉದ್ದೇಶ ಏನಿತ್ತು ಸರ್?
ಹಾ, ಇದು ತುಂಬಾ ಮುಖ್ಯವಾದಂಥ ವಿಚಾರ ಶಾಂತಕುಮಾರ್ ಅವರೇ.
ಹೇಳಿ ಸರ್.
ಪಾಳ್ಯ ಬಾಳ್ಳುಪೇಟೆ ಸೆಂಟ್ರಲ್ಲಿ ಎರಡ್ ಸಾವಿರದ ಏಳು ಎಂಟು ಒಂಬತ್ತರ ಕಾಲಘಟ್ಟದಲ್ಲಿ ಅವತ್ತು ಇಡೀ ರಾಜ್ಯದಲ್ಲಿ ನಡೆದಂತ ದಂಧೆ ನಡೀತಾ ಇತ್ತು. ಒಂದು ಪೆಟ್ರೋಲ್ ಇರ್ಬೋದು, ಒಂದು ಡೀಸೆಲ್ ಇರ್ಬೋದು, ಡಾಂಬರ್ ಎಲ್ಲ ಸೆಕೆಂಡ್ಸ್ ಅಲ್ಲಿ ಇಳಿಸಿ ನೈಟ್ ಬೇರೆ ಎಲ್ಲ ಅವ್ಯವಹಾರ ನಡೆಯುವಂತ ಸಂದರ್ಭದಲ್ಲಿ ಆ ಈಶ್ವಳ್ಳಿ ಕೂಡಿಗೆ ಅನ್ನೋ ಭಾಗದಲ್ಲಿ ಒಂದು ಹಾಲಿನ ಡೈರಿ ಸ್ಥಾಪನೆ ಆಗ್ತದೆ. ಆದಂತ ಸಂದರ್ಭದಲ್ಲಿ ಅಲ್ಲಿ ಒಂದು ಹತ್ತು ಗ್ರಾಮದವರು ಒಟ್ಟಾಗಿ ಸೇರ ಅಂತ ಒಂದು ಜಾಗ.
ಆ ಸಂದರ್ಭದಲ್ಲಿ ಆ ಏನ್ ದಂಧೆ ಮಾಡ್ತಾ ಇರ್ತಾರೆ ಆ ದಿನಗಳಲ್ಲಿ ಅವರು ಸ್ಥಳೀಯರ ಮೇಲೆ ಹಲ್ಲೆ ಮಾಡಕ್ ಬರ್ತಾರೆ, ಸ್ಥಳೀಯರನ್ನ ಗಮನಕ್ಕೆ ತಗೊಳಲ್ಲ, ರಾಜಾರೋಷವಾಗಿ ಅವತ್ತಿನ ಕಾಲದಲ್ಲಿ ದಂಧೆ ನಡೆಸ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಇದ್ದಂಥ ಸ್ನೇಹಿತರೆಲ್ಲ ಬಂದು ನನ್ನೊಟ್ಟಿಗೆ ಅವರೊಟ್ಟಿಗೆ ನಾವು ಸೇರಿ ಎಲ್ಲ ಒಂದು ದೂರ ದಾಖಲ ದಾಖಲಿಸೋಣ ಅಂತ ಬರ್ತೀವಿ. ಅವಾಗ ಅವತ್ತಿನ ಅವರು ನಡ್ಕೊತಿದ್ದಂಥ ರೀತಿಗೆ ಪೊಲೀಸು ಅವ್ರಿಗೆ ಸಹಕರಿಸ್ತಾ ಇರ್ತಾರೆ. ನಾವು ಅದನ್ನ ವಿರೋಧಿಸ್ಬೇಕು ಅಂದಾಗ ನಮಗೆ ಆ ಶಕ್ತಿ ಸಾಲಲ್ಲ ಅಂತ ಗೊತ್ತಾಗ್ತದೆ. ಅವಾಗ ಈ ನಾಡಿನ ಪರವಾಗಿ, ಈ ಜನಗಳ ಪರವಾಗಿ ನಿಂತಂತ ಒಂದು ಕರ್ನಾಟಕ ರಕ್ಷಣಾ ವೇದಿಕೆ ಅದರ ಮೊರೆ ಹೋಗ್ತೀವಿ. ಹೋಗಿ ನಾವು ವೇದಿಕೆನ ನಾವು ವೇದಿಕೆಗೆ ಸೇರ್ಕೋತೀವಿ, ಈ ಥರ ಅನ್ಯಾಯ ನಡೀತಾ ಇದೆ, ಇದನ್ನು ಖಂಡಿಸ್ಬೇಕು ಅಂತ ಕೇಳಿದಾಗ ಸಿ ಡಿ ಮನುಕುಮಾರ್ ಅವರು ನನ್ನ ನೆಚ್ಚಿನ ನಾಯಕರು, ಅವರು ಕರೆದು ಆಶ್ರಯ ಕೊಡ್ತಾರೆ. ಆ ಭಾಗದಲ್ಲಿ ನಮ್ಮ ತಾಲೂಕಲ್ಲಿ ಸಂಘಟನೆ ಸ್ಥಾಪನೆ ಮಾಡೋದಕ್ಕೆ ಸಹಕಾರಿಯಾಗ್ತಾರೆ. ಅದಾದ ನಂತರ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಏನು ಸ್ಥಾಪನೆ ಮಾಡ್ತೀವಿ, ಮಾಡದಂಥ ಸಂದರ್ಭದಲ್ಲಿ ಅಲ್ಲಿ ಏನು ಅವ್ಯವಹಾರ ನಡೀತಾ ಇರುತ್ತೆ, ಆ ದಂಧೆ ಎಲ್ಲ ನಿಲ್ಲಿಸ್ತಾರೆ ಅವಾಗ.
ಸರ್, ನೀವು ಕರ್ನಾಟಕ ರಕ್ಷಣಾ ವೇದಿಕೆ ಸಂಘಟನೆಯನ್ನ ಮೊಟ್ಟ ಮೊದಲಿಗೆ ಕಟ್ಕೊಂಡು ನಿಮ್ಮ ಮೊದಲ ಹೋರಾಟ ಯಾವುದು ಸರ್ ಕಟ್ಟಿದ ಮೇಲೆ?
ಹೌದು, ಇದು ಗಮನಿಸಬೇಕಾದಂಥದ್ದು ಶಾಂತಕುಮಾರ್. ಬಹುಶಃ ಈ ಹಾಸನ ಜಿಲ್ಲೆಯಲ್ಲಿ ಸುಮಾರು ನಲವತ್ತೈದು ಐವತ್ತು ವರ್ಷಗಳಿಂದ ಮಾನವ ವನ್ಯಜೀವಿ ಸಂಘರ್ಷ ನಿರಂತರವಾಗಿ ನಡೀತಾ ಇದೆ. ಇದು ನೀವು ಗೊತ್ತು, ಇಡೀ ರಾಜ್ಯದಲ್ಲಿ ಕಾಡಾನೆ ಸಮಸ್ಯೆ ಅಂದರೆ ಸಕಲೇಶ್ಪುರ, ಆಲೂರು, ಬೇಲೂರು ಯಥೇಚ್ಛವಾಗಿ ಭಾಗದಲ್ಲಿದೆ. ಏನು ಆ ಕಾಲದಲ್ಲಿ ಗೊರೂರಲ್ಲಿ ಡ್ಯಾಮ್ ಆದಂಥ ಸಂದರ್ಭದಲ್ಲಿ ಎಲ್ಲ ಭಾಗವನ್ನು ನೀರು ಆವರಿಸ್ತದೆ. ಅಂಥ ಸಂದರ್ಭದಲ್ಲಿ ಕಾಡಾನೆ ಏನು ಮಾಡ್ತವೆ, ಇದ್ದಂಥ ಬಿದಿರು, ಇದ್ದಂಥ ಅವ್ರು ನಿಲ್ಲ ಅಂತ ಜಾಗ ಎಲ್ಲ ನೀರು ಆವರಿಸ್ತದೆ. ಕಾಡಾನೆ ಅವಳಿ ಯಥೇಚ್ಛವಾಗುತ್ತೆ. ಆದಂಥ ಸಂದರ್ಭದಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ಥಾಪನೆಯಾಗಿ ನನ್ನ ಮೊದಲನೇ ಹೋರಾಟ ಕಾಡಾನೆ ವನ್ಯಜೀವಿ ಹಾಗೂ ಕಾಡಾನೆ ಇದು ಸಂಘರ್ಷದ ಹೋರಾಟ ಮೊದಲನೇದಾಗಿ ಹಮ್ಮಿಕೊಳ್ತೀವಿ. ಆ ಹೋರಾಟಕ್ಕೆ ಅದು ನಮ್ಮ ತಾಲೂಕಲ್ಲಿ ಒಂದು ದೊಡ್ಡ ಬೃಹತ್ ಹೋರಾಟ. ಅದು ನನ್ನ ನೆಚ್ಚಿನ ನಾಯಕರಾದಂಥ ಸಿ ಡಿ ಮನುಕುಮಾರ್ ಅವರ ನಾಯಕತ್ವದಲ್ಲಿ, ಅವರ ಸಂಯೋಗದಲ್ಲಿ ಅವತ್ತಿನ ಸಕಲೇಶ್ಪುರ ತಾಲೂಕು ಅಧ್ಯಕ್ಷರು ಸುರೇಶ್ ಗೌಡರು ಹಾಗೂ ನನ್ನ ಸಹೋದರ ದಿನೇಶ್ ಬಾಳ್ಳುಪೇಟೆ ಅಧ್ಯಕ್ಷರು, ನಾವೆಲ್ಲ ಸೇರಿ ಏನು ಬೈರಾಪುರದಿಂದ ಹಾಸನ ಜಿಲ್ಲಾಧಿಕಾರಿ ಕಚೇರಿಗೆ ಬೃಹತ್ ಪಾದಯಾತ್ರೆ ಮಾಡ್ತೀವಿ. ಆ ಪಾದಯಾತ್ರೆಯಲ್ಲಿ ಸುಮಾರು ಒಂದು ಎರಡು ಸಾವಿರ ಜನ ಆ ಹೋರಾಟದಲ್ಲಿ ಭಾಗಿಯಾಗ್ತೀವಿ ಕಾಲ್ನಡಿಗೆಯಲ್ಲಿ.
ಕಾಲ್ನಡಿಗೆಯಲ್ಲಿ.
ಆ ಹೋರಾಟ ರಾಜ್ಯನೇ ಗಮನ ಸೆಳೆಯುವಂಥ ಹೋರಾಟ ಆಗ್ತದೆ. ಅದಾದ ನಂತರ ಕಾಡಾನೆ ಹೋರಾಟ ಅತಿ ದೊಡ್ಡ ಹೋರಾಟ ಅಲ್ಲಿ ಶುರುವಾದಂಥದ್ದು. ಏನ್ ನಮ್ಗೆ ಅನ್ಯಾಯ ಆಗ್ತದೆ, ನ್ಯಾಯ ಸಿಗ್ಬೇಕು, ಅದರೊಟ್ಟಿಗೆ ಕಾಡಾನೆಗೆ ಪರಿಹಾರ ಬೇಕು. ಏನ್ ಪರಿಹಾರಪ್ಪ ಅಂದ್ರೆ ಜನಗಳಿಗೆ ನಾಶ ಆದಂಥ ಬೆಳೆಗೆ ಪರಿಹಾರ ಬೇಕು, ಸಾವನ್ನಪ್ಪಂತರಿಗೆ ಪರಿಹಾರ ಬೇಕು, ಕಾಡಾನೆನ ಕಾಡಾನೆಯಿಂದ ನಮಗೆ ಏನಾದ್ರು ಒಂದು ಕಾರಿಡಾರ್ ಮಾಡ್ಕೊಡಿ ಅಂತ ಹೋರಾಟ ಶುರು ಮಾಡ್ತೀವಿ. ಆ ಹೋರಾಟ ಏನು ಇವತ್ತೆಲ್ಲ ಹೋರಾಟ ಮಾಡ್ತಿದ್ವಿ, ಅದು ದೊಡ್ಡ ಹೋರಾಟ. ಆ ಹೋರಾಟದಿಂದ ಅದ್ರ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಹೋರಾಟದಲ್ಲಿ ಬಂದಿದ್ವಿ.
ಸರ್, ನೀವು ಯಾವ ವರ್ಷ ಒಂದು ಸಂಘಟನೆ ಕಟ್ಕೊಂಡ್ರಿ? ಆ ಕ- ಕಟ್ಟುವಂಥ ಸಂದರ್ಭದಲ್ಲಿ ನಿಮ್ಮ ಜೊತೆ ಎಷ್ಟು ಜನ ಬೆಂಬಲಿಗರಿದ್ರು? ಆ ಬೆಂಬ ನಿಮಗೆ ಏನಾದ್ರು ಅಹಿತಕರ ಘಟನೆಗಳೇನಾದ್ರು ಸಂಭವಿಸಿದೆ ಸರ್?
ಇಲ್ಲ, ಸಂಘಟನೆ ಬಲವಾಗಿರೋದ್ರಿಂದ ರಾಜ್ಯಾಧ್ಯಕ್ಷರು ಈ ರಾಜ್ಯದಲ್ಲಿ ಪ್ರಬಲವಾಗಿದ್ದಾಗ ಅವರ ಆಶೀರ್ವಾದ ನಮ್ಮ ಮೇಲಿತ್ತು, ಜಿಲ್ಲಾಧ್ಯಕ್ಷರ ಆಶೀರ್ವಾದ ನಮ್ಮೊಟ್ಟಿಗಿತ್ತು. ಹಾಗಾಗಿ ಸಂಘಟನೆ ಈ ರಾಜ್ಯದಲ್ಲಿ ಅಮರವಾಗಿದ್ದಂಥ ಸಂದರ್ಭದಲ್ಲಿ ಹೋರಾಟದಲ್ಲಿ ತೊಡಕು ಬಂದು, ಆದರೆ ಅದು ತೊಂದರೆ ಇಲ್ಲ. ಹೋರಾಟ ನಾವು ಈ ನಾಡು ನುಡಿ ಈ ಜಲ ಭಾಷೆ ಬಗ್ಗೆ ನಮ್ಮ ಉದ್ದೇಶ ಇತ್ತು. ನಮಗೂ ಈ ಭಾಷೆಗೆ ಏನಾದರೂ ಸೇವೆ ಸಲ್ಲಿಸಬೇಕು, ಈ ತಾಯಿ ಮಡಿಲಲ್ಲಿ ಹುಟ್ಟಿದೀವಿ ನಾವು, ಈ ಭಾಷೆ ಮೇಲೆ ಕಾಳಜಿ ಇರಬೇಕು. ಅದರಲ್ಲೂ ವಿಶೇಷವಾಗಿ ಈ ಭಾಷೆ ಭಾಷೆ ವಿಚಾರದಲ್ಲಿ ನಾವು ರಾಜಿ ಆಗಲ್ಲ. ಯಾಕೆ ಅಂದ್ರೆ ಈ ದೇಶದಲ್ಲಿ ಇರೋಂಥ ಈ ಭಾಷೆ ಮಹತ್ವವಾದ ಭಾಷೆ, ಈ ಭಾಷೆಗೆ ಎರಡೂವರೆ ಸಾವಿರ ವರ್ಷ ಇತಿಹಾಸ ಇರೋಂಥ ಭಾಷೆ.
ಹಾ.
ಹಾಗಾಗಿ ಈ ಭಾಷೆ ವಿಚಾರದಲ್ಲಿ ನಾವು ಯಾವಾಗಲೂ ಈ ನಾಡಿನ ರಕ್ಷಕನಾಗಿ ಸೇವೆ ಸಲ್ಲಿಸೋದಕ್ಕೆ ಸದಾ ಸಿದ್ಧರಿರ್ತೀವಿ.
ಸರ್, ಸಂಘಟನೆ ಜೊತೆಗೆ ಒಂದು ತಾಲೂಕು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿ ನೀವು ಸೇವೆ ಸಲ್ಲಿಸಿದ್ರಿ. ಯಾವ ರೀತಿ ಸಾರ್ವಜನಿಕರಿಗೆ ಸಾರ್ವಜನಿಕರಾಗಿರ್ಬೋದು, ಈಗ ಸಂಘ ಸಂಸ್ಥೆಗಳಿಗಾದ್ರು ನಿಮ್ಮ ಸಹಕಾರ ಹೇಗಿತ್ತು ಸರ್?
ಹೌದು ಶಾಂತಕುಮಾರ್, ಆಲೂರು ತಾಲೂಕು ಇಡೀ ರಾಜ್ಯದಲ್ಲಿ ನೂರ ಎಪ್ಪತ್ತೈದು ತಾಲೂಕಲ್ಲಿ ಒಂದು ಚಿಕ್ಕ ತಾಲೂಕು. ಸಕಲೇಶ್ಪುರ ಆಲೂರು ಎರಡು ಸೇರಿ ಒಂದು ವಿಧಾನಸಭಾ ಕ್ಷೇತ್ರ ಮಾಡಿದ್ದಾರೆ. ಆಲೂರು ಆ ಮಟ್ಟಿಗೆ ಮುಂದುವರೆದಿರಲಿಲ್ಲ. ನಾವು ಏನಾದರೂ ಈ ಜನಗಳಿಗೆ ಸೇವೆ ಸಲ್ಲಿಸಬೇಕು ಅಂದಾಗ ಲಯನ್ಸ್ ಸೇವಾ ಸಂಸ್ಥೆ ಒಂದು ನಮ್ಮ ಗಮನಕ್ಕೆ ಬರ್ತದೆ. ಅದು ಸತತ ಹನ್ನೆರಡು ಹದಿಮೂರು ವರ್ಷದಿಂದ ಈ ತಾಲೂಕಲ್ಲಿ ಲಯನ್ಸ್ ಸೇವಾ ಸಂಸ್ಥೆ ನಡ್ಕೊ ಬಂದಿದೆ. ಅದರೊಟ್ಟಿಗೆ ನಾವು ಸ್ಥಾಪನಾ ಸದಸ್ಯರಾಗಿ ಅಂದಿನಿಂದ ಇಂದಿನವರೆಗೂ ಏನು ಲಯನ್ಸ್ ಸೇವಾ ಸಂಸ್ಥೆಯಲ್ಲಿ ಈ ಈ ಜನಗಳ ಪರವಾಗಿ, ನಾಡಿನ ಪರವಾಗಿ ಸೇವೆ ಏನು ಮಾಡ್ತಾ ಇದ್ವಿ ಅದು ಸಹಕಾರಿಯಾಗಿ ದುಡಿತಾ ಇದ್ವಿ. ವಿಶೇಷವಾಗಿ ಲಯನ್ಸ್ ಸೇವಾ ಸಂಸ್ಥೆ ಅಂತ ನಮ್ಮ ಆಲೂರಲ್ಲಿ ಒಂದು ಕಟ್ಟಡ ನಿರ್ಮಾಣ ಮಾಡಿದ್ವಿ. ಅದು ತುಂಬ ದೊಡ್ಡ ಕಟ್ಟಡ, ಸಾರ್ವಜನಿಕರಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ, ಏನಾರು ಸೇವೆಗೆ ಅನುಕೂಲ ಆಗಲಿ ಅಂತ ಉದ್ದೇಶದಲ್ಲಿ ಮಾಡಿದ್ವಿ.
ಹಾ ಹಾ
ಅದರೊಟ್ಟಿಗೆ ನಾನು ಲಯನ್ಸ್ ಸೇವಾ ಸಂಸ್ಥೆಯಲ್ಲಿ ಅಧ್ಯಕ್ಷನಾಗಿ ಅತಿ ಹೆಚ್ಚು ಬಾರಿ ರಕ್ತದಾನ ಶಿಬಿರಗಳನ್ನ ನಡೆಸಿದ್ದೀವಿ.
ಹಾ
ಸಾರ್ವಜನಿಕವಾಗಿ ಕಣ್ಣಿನ ಏನ್ ಚಿಕಿತ್ಸೆ ಇದೆ, ಸತತ ಒಂದು ಎಂಟು ವರ್ಷ ಇಲ್ಲಿಂದ ಶಿವಮೊಗ್ಗಕ್ಕೆ ಒಂದು ಐವತ್ತು ಜನ ಕಣ್ಣು ಸಂಬಂಧಪಟ್ಟಂತವ್ರನ್ನ ಚಿಕಿತ್ಸೆ ಮಾಡಿಸಿ ಇಲ್ಲಿ ಕರ್ಸ್ಕೊಂಡು ಬಂದಿದ್ವಿ.
ಹಾ
ಎಲ್ಲ ಲಯನ್ಸ್ ಸೇವಾ ಸಂಸ್ಥೆ ಖಂಡಿತ ಖಂಡಿತ ಆಗಿದೆ ಶಾಂತಕುಮಾರ್.
ಬಡವ ಬಡವರಿಗೆ ಅನುಕೂಲ ಆಗಿದೆ ತುಂಬಾ ಒಂದು ಲಯನ್ಸ್ ಸಂಸ್ಥೆಯ ವತಿಯಿಂದ.
ಹೌದು ಹೌದು ಖಂಡಿತ ಆಗಿದೆ. ಈಗ ಜನಪ್ರತಿನಿಧಿಗಳಾಗ್ಲಿ, ರಾಜ್ಯ ಮಂತ್ರಿಗಳಾಗ್ಲಿ, ರಾಜ್ಯ ಸರ್ಕಾರ ಆಗ್ಲಿ ಧಕ್ಕೆ ಆದಂಥ ಸಂದರ್ಭದಲ್ಲಿ ರೈತರಿಗೆ ಜಲ, ಈ ನಾಡಿನ ಈ ಭಾಷೆ ವಿಚಾರದಲ್ಲಿ ಬಂದಂಥ ಸಂದರ್ಭದಲ್ಲಿ ನಾವು ಅವ್ರ ವಿರೋಧ ವಿರೋಧ ವ್ಯಕ್ತಪಡಿಸಿದ್ವಿ. ಆದ್ರೆ ಹೋರಾಟದ ವಿಚಾರದಲ್ಲಿ ಇದ್ದಂಥ ಶಾಸಕರಾಗ್ಲಿ, ನಮ್ಮೊಟ್ಟಿಗೆ ಇದ್ದಂಥ ಅಧಿಕಾರಿಗಳಾಗ್ಲಿ ಒಡನಾಡಿಯಾಗಿದ್ರು. ನಮ್ಮ ಹೋರಾಟ ಪ್ರಾಮಾಣಿಕವಾಗಿದೆ, ಈ ನಾಡಿನ ಪರವಾಗಿದೆ ಅಂತ ನಮಗೆ ಸಹಕರಿಸ್ತಾ ಇದ್ರು.
ಸರ್, ಈ ಲಯನ್ಸ್ ಕ್ಲಬ್ ಜೊತೆಗೆ ನೀವು ಒಂದು ವೀರಶೈವ ಸಮುದಾಯದಲ್ಲಿ ಐದು ವರ್ಷಗಳ ಕಾಲ ನೀವು ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ರಿ ಸರ್. ಸಮುದಾಯಕ್ಕೂ ಹಾಗೂ ಸಾರ್ವಜನಿಕರಿಗೆ ಯಾವ ರೀತಿ ಒಂದು ನೀವು ಕೊಡುಗೆ ಏನಿದೆ ಸರ್?
ಹೌದು ಶಾಂತಕುಮಾರ್, ಏನಾಗಿದೆ, ಈ ವೀರಶೈವ ನಿರ್ದೇಶಕರಾಗಿ ತಾಲೂಕಿನ ಸಮಾಜದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಅದರಲ್ಲಿ ಏನಾದರೂ ನಮ್ಮ ಸಮಾಜಕ್ಕೆ ಅನ್ಯಾಯ ಆದಂಥ ಸಂದರ್ಭದಲ್ಲಿ, ಧಕ್ಕೆ ಬಂದಂಥ ಸಂದರ್ಭದಲ್ಲಿ, ಸಮುದಾಯಕ್ಕೆ ಅನ್ಯಾಯ ಆದಾಗ ಅವರ ಜೊತೆಯಾಗಿ ಧ್ವನಿಯಾಗಿದ್ವಿ. ಅದರೊಟ್ಟಿಗೆ ಒಂದು ಸ್ವಾಮಿಗಳ ಕಾರ್ಯಕ್ರಮ ಸಮಾಜದ ಎಲ್ಲ ಮುಖಂಡರೊಟ್ಟಿಗೆ ಸೇರಿ ಬಾಳೆಹೊನ್ನೂರು ಶ್ರೀಗಳು ಬಂದಂಥ ಸಂದರ್ಭದಲ್ಲಿ ಒಂದು ದೊಡ್ಡ ಕಾರ್ಯಕ್ರಮನ ತಾಲೂಕಲ್ಲಿ ಮಾಡಿ ಅದರಲ್ಲಿ ಎಲ್ಲರೂ ಸಹಕರಿಸಿ, ನಾವು ಸಹಕರಿಸಿ ಯಶಸ್ವಿಯಾಗಿ ಮಾಡಿದ್ವಿ. ಶಾಂತಕುಮಾರ್.
ಸರ್, ನಿಮ್ಮ ಸಂಘಟನೆ ವತಿಯಿಂದ ಅದರಲ್ಲೂ ನಿಮ್ಮ ನಾಯಕತ್ವದಲ್ಲಿ ಒಂದು ಬೃಹತ್ ರಕ್ತದಾನ ಶಿಬಿರ ಕ್ಯಾಂಪ್ಗಳನ್ನ ಮಾಡಿದ್ರಿ ಸರ್. ಸಾವಿರಾರು ಜನ ಜೀವಗಳನ್ನ ಉಳಿಸಿದಂತಹ ಹೆಸರು ನಮ್ಮ ತಾಲೂಕಿನ ಹೆಸರಲ್ಲಿ, ತಾಲೂಕಲ್ಲಿ ನಿಮ್ಮ ಹೆಸರು ಚೆನ್ನಾಗಿದೆ. ಇದ್ರ ಬಗ್ಗೆ ಎಷ್ಟು ಹೆಮ್ಮೆ ಇದೆ, ಯಾವ ರೀತಿ ನಿಭಾಯಿಸ್ಕೊಂಡು ಬಂದ್ರಿ ಸರ್?
ಇದು ಖುಷಿ ಪಡೋ ವಿಚಾರ. ರಕ್ತದಾನ ಮಹಾದಾನ ಅಂತ ಹೇಳ್ತಾರೆ.
ಖಂಡಿತ ಸರ್.
ಅದು ಆಕ್ಸಿಡೆಂಟ್ ಆದಾಗ ಯಾವ ಜಾತಿ ಯಾರು ಅಂತ ಕೇಳಲ್ಲ, ರಕ್ತ ಮುಖ್ಯವಾಗ್ತದೆ.
ಹೌದು.
ರಕ್ತದಾನ ಮಹಾದಾನ. ಇದು ಈ ತಾಲೂಕಿನಲ್ಲಿ ನಾನೇನೋ ಕರವೇ ಅಧ್ಯಕ್ಷರಾಗಿ ಲಯನ್ಸ್ ಸೇವಾ ಸಂಸ್ಥೆಯಲ್ಲಿ ಸದಸ್ಯನಾಗಿ ಸೇರ್ ಸೇವೆ ಸಲ್ಲಿಸುವಂಥ ಸಂದರ್ಭದಲ್ಲಿ ಬಹುಶಃ ಹದಿನಾಲ್ಕು ಹದಿನೈದು ರಕ್ತದಾನ ಶಿಬಿರ ಮಾಡಿದ್ವಿ.
ಹಾಂ ಹಾಂ ಹಾಂ
ಅದು ನನ್ನ ನಾಯಕತ್ವದಲ್ಲಿ ಹದಿನೈದು ರಕ್ತದಾನ ಶಿಬಿರ ಮಾಡಿದ್ವಿ. ಹತ್ತು ರಕ್ತದಾನ ಶಿಬಿರದಲ್ಲಿ ನೂರಕ್ಕೂ ಹೆಚ್ಚು ಬಾರಿ, ನೂರಕ್ಕೂ ಅತಿ ಹೆಚ್ಚು ಯೂನಿಟ್ಗಳನ್ನ ರಕ್ತದಾನವನ್ನು ಶೇಖರಿಸಿ ಕೊಟ್ಟಿದ್ದೀವಿ.
ಹಾಂ
ಅದರೊಟ್ಟಿಗೆ ನಾನು ವೈಯಕ್ತಿಕವಾಗಿ ತುಂಬಾ ಬಾರಿ ರಕ್ತದಾನ ಮಾಡಿದ್ದೀನಿ. ಇದು ನಮಗೆ ತೃಪ್ತಿ ತಂದಿದೆ ಶಾಂತಕುಮಾರ್.
ಸರ್, ಅದೇ ರೀತಿ ಒಂದು ಕೋವಿಡ್ ಸಂದರ್ಭದಲ್ಲಿ ನಿಮ್ಮ ಸಂಘಟನೆ ಮೂಲಕ ರೋಗಿಗಳಿಗಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಯಾವ ರೀತಿ ಒಂದು ಅನುಕೂಲ ಮಾಡಿಕೊಡ್ರಿ ಸರ್ ಸಂಘಟನೆ ವತಿಯಿಂದ?
ಹೌದು, ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಜನಗಳು ಆತಂಕದಲ್ಲಿದ್ದರು. ಎಲ್ಲಿ ನಮಗೆ ಬರುತ್ತೋ ಭಯ ಭೀತರಾದಂಥ ಸಂದರ್ಭದಲ್ಲಿ ನಾವು ಈ ತಾಲೂಕಲ್ಲಿ ಸಾರ್ವಜನಿಕವಾಗಿ ಇದ್ದಂಥ ಸಂದರ್ಭದಲ್ಲಿ ಅವತ್ತಿನ ಪರಿಸ್ಥಿತಿಲಿ ನಾವು ಉಚಿತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ವೇದಿಕೆ ಪರವಾಗಿ ಉಚಿತವಾಗಿ ಒಂದರಿಂದ ಒಂದೂವರೆ ತಿಂಗಳು ಆಂಬುಲೆನ್ಸ್ ಅನ್ನ ಸೇವೆಯನ್ನು ಮಾಡೋದು.
ಹಾಂ, ಖಂಡಿತ ಸರ್.
ಅದು ನನ್ನ ಸಹೋದರ ತನು ಅಂತ ಇದ್ದಾರೆ, ಅವರು ನಮ್ಮ ರಕ್ಷಣಾ ವೇದಿಕೆ ಹೋರಾಟಗಾರರು.
ಹಾಂ
ಅವರು ಎಡಗೈಲಿ ಕೊಟ್ಟಿದ್ದು ಬಲಗೈಲಿ ಕೊಟ್ಟಿದ್ದು ಎಡಗೈ ಗೊತ್ತಾಗಬಾರ್ದು ಅನ್ನೋ ವ್ಯಕ್ತಿ ಅವರು. ರಘು ಪಾಳ್ಯ, ನಾವು ಎಲ್ಲ ಸೇರಿ ಸತತ ಒಂದೂವರೆ ತಿಂಗಳು ಉಚಿತ ಸೇವೆ. ಅದರೊಟ್ಟಿಗೆ ಆ ಕಂದ ಸ ಕರೋನಾ ಸಂದರ್ಭದಲ್ಲಿ ನಮ್ಮ ಲಯನ್ಸ್ ಸೇವಾ ಸಂಸ್ಥೆ ವತಿಯಿಂದ ಕರೋನಾ ಕಿಟ್ಗಳನ್ನು ಹಂಚಿದ್ದೀವಿ, ಸೇವೆ ಸಲ್ಲಿಸಿದ್ದೀವಿ.
ಸರ್, ಹಾಗೆ ಈ ರಾಷ್ಟ್ರೀಯ ಹೆದ್ದಾರಿ ಏನು N H forty seventy five ಏನಿದೆ, ಆ ರಾಷ್ಟ್ರೀಯ ರಸ್ತೆ ಪ್ರಾಧಿಕಾರದವರು ಒಂದು ರಸ್ತೆಗೆ ಇಂತಿಷ್ಟು ನಿಗದಿ ಅಂದ್ರೆ ಸಮಯ ನಿಗದಿಪಡಿಸಿರ್ತಾರೆ, ಇಷ್ಟು ವರ್ಷಗಳ ಕಾಲ ಅವಧಿ ಅಂತ ಇರುತ್ತೆ. ಆ ಪೂರ್ಣಗೊಳಿಸಿದ ಕಾಮಗಾರಿನ ಜನಗಳಿಗೆ, ಸಾರ್ವಜನಿಕರಿಗಾಗಿರ್ಬೋದು ತುಂಬಾ ತೊಂದರೆ ಆಗ್ತಾ ಇರುತ್ತೆ. ಆಕ್ಸಿಡೆಂಟ್ ಆಗಿರ್ಬೋದು, ಇನ್ನೊಂದು ತುಂಬಾ ಕಿರಿಕಿರಿ ಆಗ್ತಾ ಇರುತ್ತೆ. ಅದನ್ನ ಸಹ ಯಾವ ರೀತಿ ನೀವು ಸಂಘಟನೆ ಮೂಲಕ ನಿಭಾಯಿಸಿದ್ರಿ ಸರ್?
ಇದು ತುಂಬ ವೀಕ್ಷಣೆ ಮಾಡುವಂಥ ವಿಚಾರ.
ಈ ರಾಜ್ಯದ ದುರಂತ ತಾಲೂಕು ನಮ್ಮ ಸಕಲೇಶಪುರ ಆಲೂರು. ಯಾಕಪ್ಪ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿ ಕುಂಠಿತವಾಗಿ ಕಳಪೆ ಕಾಮಗಾರಿ, ಇದು ನಮಗೆ ಆದಂಥ ದುರಂತ ಯಾರಿಗೂ ಆಗಬಾರದು. ರಾಷ್ಟ್ರೀಯ ಹೆದ್ದಾರಿಯಿಂದ ಆದ ಲೋಪಗಳು ಇಪ್ಪತ್ತೇಳು ತಿಂಗಳಲ್ಲಿ ಆಗಬೇಕಾದಂಥ ಪ್ರಾಜೆಕ್ಟು ಸತತ ಎಂಟು ವರ್ಷದಿಂದ ಕುಂಠಿತವಾಗಿದೆ. ಇವರು ರಾಷ್ಟ್ರೀಯ ಹೆದ್ದಾರಿ ಏನು ಕಾಮಗಾರಿ ಶುರು ಮಾಡ್ತಾರೆ ಆ ಸಂದರ್ಭದಿಂದ ಇದುವರೆಗೂ ಸತತ ಹೋರಾಡ್ತಲೇ ಬಂದಿದ್ವಿ ನಾವು. ಯಾಕೆ ಅಂದರೆ ಆ ರಸ್ತೆ ಗುಂಡಿ ಬಿದ್ದಿದ್ದು, ಬಿದ್ದಂಥ ಸಂದರ್ಭದಲ್ಲಿ ಏನು ಕಾಮಗಾರಿ ಮಾಡ್ಬೇಕಾದ್ರೆ ಅವ್ರ ವೆಹಿಕಲ್ ಹೋದಾಗ ಧೂಳು ಜಾಸ್ತಿ ಬರೋದು, ಗುಂಡಿ ಜಾಸ್ತಿ ಇತ್ತು. ಅವರಿಗೆ ಎಚ್ಚರಿಸಿ ಪದೇ ಪದೇ ಎಚ್ಚರಿಸಿ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಏನು ಪ್ಯಾಚ್ ವರ್ಕ್ ಇದೆ ಅದನ್ನು ಮಾಡ್ಕೊಂಡು ಅದರೊಟ್ಟಿಗೆ ಎಲ್ಲಿ ಗುಂಡಿ ಬಿದ್ದಿದೆ ಅದನ್ನು ಮುಚ್ಚ ಅಂತದ್ದು ಅವರಿಗೆ ಎಚ್ಚರಿಕೆ ಕೊಟ್ಟು ಸತತ ಕುಂಠಿತವಾಗಿ ಸಾಗಿದೆ. ಆದರೂ ಆ ಹೋರಾಟದಲ್ಲಿ ನಾವಿಲ್ಲ ಅಂದ್ರೆ ಇನ್ನೂ ಅವೈಜ್ಞಾನಿಕವಾಗಿ ಮಾಡ್ತಾ ಇದ್ರು. ಈಗ ಏನು ರಾಷ್ಟ್ರೀಯ ಹೆದ್ದಾರಿ ಆಗಿದೆ ಅದು ಅವೈಜ್ಞಾನಿಕವಾಗಿ ಆಗಿದೆ.
ಖಂಡಿತ
ಅದು ಸಂಬಂಧಪಟ್ಟ ರಾಷ್ಟ್ರೀಯ ಪ್ರಾಧಿ ಹೆದ್ದಾರಿ ಪ್ರಾಧಿಕಾರದವರಾಗ್ಬೋದು, ಇಂಜಿನಿಯರ್ಗಳಾಗ್ಬೋದು, ಈ ಲೋಕಲ್ ಜನಪ್ರತಿನಿಧಿಗಳಾಗ್ಬೋದು, ಅವರೆಲ್ಲ ವಿಫಲರಾಗಿದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ವಿಚಾರದಲ್ಲಿ ವಿಫಲರಾಗಿದ್ದಾರೆ. ಇವತ್ತು ನೀವು ನಮ್ಮ ನಿಮಗೆ ಗೊತ್ತಿರ್ಬೋದು, ಸತತ ಇನ್ನೂರೈವತ್ತರಿಂದ ಮುನ್ನೂರು ಜನ ಈ ರಸ್ತೆ ಕಾಮಗಾರಿ ಆಗೋ ಹೊತ್ತಿಗೆ ಸಾವನ್ನಪ್ಪಿರ್ತಾರೆ. ಒಂದು ಇನ್ನೂರು ಇನ್ನೂರ ಐವತ್ತು ಜನ ಅಂಗವಿಕಲರಾಗಿದ್ದಾರೆ.
ಹಾಂ ಹಾಂ
ಇದಕ್ಕೆ ಮೂಲ ಕಾರಣ ರಾಷ್ಟ್ರೀಯ ಹೆದ್ದಾರಿ, ಅದರೊಟ್ಟಿಗೆ ಇಲ್ಲಿ ಸ್ಥಳೀಯ ಜನಪ್ರತಿನಿಧಿಗಳು ಕಾರಣರಾಗ್ತಾರೆ.
ಸರ್, ಹಾಗೆ ಒಂದು ಮಳೆಗಾಲದ ಸಂದರ್ಭದಲ್ಲಿ ಹೊಸಕೋಟೆ ಹೋಬಳಿಯಲ್ಲಿ ಒಂದು ಘಟನೆ ನಡೆಯುತ್ತೆ. ಆ ಮಳೆಗ ಅತಿವೃಷ್ಟಿಯಿಂದ ಒಂದು ಅಜ್ಜಿ ಮನೆ ಸಂಪೂರ್ಣ ಕುಸಿದು ಬಿದ್ದು ಹೋಗ್ಬಿಡುತ್ತೆ. ಅಜ್ಜಿಗೆ ವಾಸ ಮಾಡೋಕ್ಕೆ ಮನೆ ಇರಲ್ಲ. ಅಂತ ಸಂದರ್ಭದಲ್ಲಿ ನೀವು ಸಂಘಟನೆ ವತಿಯಿಂದ ನೀವು ಹೋಗಿ ಅಜ್ಜಿಗೆ ಯೋಗಕ್ಷೇಮ ವಿಚಾರಿಸಿ, ಹಾಗೆ ಅಜ್ಜಿಗೆ ಏನು ವ್ಯವಸ್ಥೆ ಮಾಡಬೇಕು, ಊಟದ ವ್ಯವಸ್ಥೆ ಆಗ್ಬೋದು, ಒಂದು ಮನೆ ವ್ಯವಸ್ಥೆ ಮಾಡಿಕೊಟ್ರಿ. ಆದ್ರೆ ಎಲ್ಲೂ ನೀವು ಪ್ರಚಾರ ತಗೊಳ್ಳಿಲ್ಲ ಸರ್, ಯಾಕೆ ಅಂತ ಕೇಳ್ಬೋದಾ?
ಇಲ್ಲ ಶಾಂತಕುಮಾರ್, ಇದು ನಮ್ಮನ್ನ ನಾವು ವೈಭವೀಕರಿಸ್ಕೊಳ್ಳೋ ಅಂಥದ್ದು ಮುಖ್ಯ ಅಲ್ಲ. ನಾವು ಬಂದಿದ್ದೀವಿ, ಈ ನಾಡಲ್ಲಿ ಹುಟ್ಟಿದೀವಿ, ಹೋರಾಟಗಾರರಂತ ಗುರುಸ್ಕೊಂಡಿದ್ದೀವಿ. ಏನಾದರೂ ನಮ್ಮಲ್ಲಿ ಕೈಲಾಸ ಸೇವೆ ಮಾಡಬೇಕು, ಅದು ಜನಪರವಾಗಿರ್ಬೇಕು, ಸತ್ಯಕ್ಕೆ ಹತ್ತಿರವಾಗಿರ್ಬೇಕು. ಆ ಉದ್ದೇಶದಲ್ಲಿ ನಾವು ಅಜ್ಜಿಗೆ ಸಹಕರಿಸ್ತು. ಅವು ನಾವು ಇದನ್ನ ಮಾಡಿದ್ದ ಹೇಳ್ಕೊಳ್ಳೋದು ಸರಿ ಅಂತ ನನಗೆ ಅನಿಸ್ಲಿಲ್ಲ. ಅಜ್ಜಿ ತುಂಬಾ ಕಷ್ಟದಲ್ಲಿತ್ತು.
ಹಾಂ
ಆದಂಥ ಸಂದರ್ಭದಲ್ಲಿ ಇದನ್ನ ನಾವು ವ್ಯಕ್ತಪಡಿಸೋಕ್ಕೆಲ್ಲ ಇಷ್ಟಪಡಲಿಲ್ಲ ಶಾಂತಕುಮಾರ್.
ಸರಿ, ಇನ್ನೊಂದು ಸರ್, ಈಗ ಕ ಹೋದ ಹೋದ ವಾರ ಒಂದು ಚೋಲ್ಗೆರೆ ಏನೋ ಒಂದು ಆ ಟೋಲ್ ಏನಿದೆ, ಸುಂಕ ವಸೂಲಾತಿ ಕೇಂದ್ರ ಏನಿದೆ, ಪ್ರಾಧಿಕಾರದವರು ಅದಕ್ಕನ್ನ ಉದ್ಘಾಟನೆಗೆ ಪ್ರಾರಂಭಿಸಿದರು. ಆ ಪ್ರಾರಂಭಿಸಿದಾಗ ಏನಾಯಿತು, ಅಲ್ಲಿ ಕಾಮಗಾರಿ ಪೂರ್ಣಗೊಂಡಿರಲಿಲ್ಲ. ಆದರೂ ನಾವು ಉದ್ಘಾಟನೆ ಮಾಡ್ಕೊಳ್ತೀವಿ ಅನ್ನೋದು ಒಂದು ಇದು ಇದು ಮಾಡ್ಕೊಂಡಿದ್ರು. ನೀವು ಒಂದು ಬೃಹತ್ ಮಟ್ಟದಲ್ಲಿ ನೀವು ಒಂದು ಹೋರಾಟ ನಡೆಸಿ ಜ ಅದಕ್ಕೆ ನೀವು ಜಿಲ್ಲಾಧಿಕಾರಿಗಳು ಸ್ಪಂದಿಸಿ ಅದನ್ನು ರದ್ದು ಮಾಡಿದರು. ಆದರೂ ನೀವು ಎಲ್ಲೂ ಹೇಳ್ಕೊಳ್ಳಿಲ್ಲ, ಆದ್ರೆ ಬೇರೆ ಸಂಘಟನೆಯವರು ನಾವು ಇದು ಮಾಡಿದ್ವು ಅಂತ ಇದು ಮಾಡ್ಕೊಂಡ್ರು. ಇದ್ರ ಬಗ್ಗೆ
ಇಲ್ಲ, ಇದು ಒಳ್ಳೆ ಪ್ರಶ್ನೆ. ಏಕೆ ಅಂದ್ರೆ ಈ ರಸ್ತೆ ಏನ್ ಕುಂಠಿತವಾಗಿ ಮಂದಗತಿ ಆಗ್ಬೇಕಾದ್ರೆ ಪದೇ ಪದೇ ಎಚ್ಚರಿಸ್ತಿದ್ದು ನಾವು ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪದೇ ಪದೇ ಎಚ್ಚರಿಸ್ತಾ ಇದ್ದು, ರಸ್ತೆನ ಕಾಮಗಾರಿ ಸಂಪೂರ್ಣ ಮಾಡೋದಕ್ಕೆ ನಾವು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದು. ಮೊನ್ನೆ ಏನು ಟೋಲು ಉದ್ಘಾಟನೆ ಮಾಡೋದಕ್ಕೆ ಎನ್ ಎಚ್ ಅವರು ಆದೇಶ ಮಾಡ್ತಾರೆ, ಅದು ಅವೈಜ್ಞಾನಿಕವಾಗಿತ್ತು. ಒಂದು ಸ್ಥಳೀಯ ಗ್ರಾಮ ಪಂಚಾಯಿತಿ ಆಗಲಿ, ಪಟ್ಟಣ ಪಂಚಾಯಿತಿ ಆಗಲಿ, ತಾಲೂಕು ಆಡಳಿತ ಗಮನಕ್ಕೆ ತಂದಿಲ್ಲ. ಕಾರಣ ಇಷ್ಟೇ, ಅಲ್ಲಿ ಆ ಟೋಲಲ್ಲಿ ತಿರುಗಾಡುವಂಥ ಸಂದರ್ಭದಲ್ಲಿ ಸ್ಥಳೀಯರಿಗೆ ಕೃಷಿ ಜಮೀನಿಗೆ ಪದೇ ಪದೇ ಹೋಗ್ಬೇಕಾಗ್ತದೆ. ಅದು ಸೂಕ್ತ ಮಾಹಿತಿ ಎನ್ ಎಚ್ ಆರ್ ಕೊಟ್ಟಿಲ್ಲ. ಒಂದು ಕರೆದು ಸ್ಥಳೀಯರನ್ನ ಕರೆದು ಎಲ್ಲ ಒಂದು ಮಾಹಿತಿ ಕೊಟ್ಟು ಟೋಲ್ ಇಂತ ನೀಲಿ ನಕ್ಷೆ ಕೊಟ್ಟು ಟೋಲು ಈಗ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ವಿರೋಧ ವ್ಯಕ್ತಪಡಿಸ್ತಿರ್ಲಿಲ್ಲ. ಅದು ಅವೈಜ್ಞಾನಿಕ ಇದ್ದಂಥ ಸಂದರ್ಭದಲ್ಲಿ ನಾವು ಆ ಟೋಲ್ನ ಬಂದು ಓಪನ್ ಮಾಡಕ್ ಬಿಡ್ಲಿಲ್ಲ. ನಾವು ಯಾಕೆ ಅಂದ್ರೆ ಸ್ಥಳೀಯರಿಗೆ ಪಾಸ್ ಕೊಟ್ಟಿಲ್ಲ, ಸರ್ವಿಸ್ ರೋಡ್ ಕೊಟ್ಟಿಲ್ಲ, ಅದರಲ್ಲೂ ಸಂ ರಸ್ತೆ ಸಂಪೂರ್ಣವಾಗಿ ಕಾಮಗಾರಿ ಆಗಿಲ್ಲ. ಅದ್ರ ವಿರುದ್ಧ ಹೋರಾಟ ಮಾಡುದು, ಹೋರಾಟ ಮಾಡಿದ್ಕೆ ಪ್ರತಿಫಲ ಬಂದಿದೆ. ಆದ್ರೆ ಈಗೇನಂದ್ರೆ ಸ್ಥಳೀಯರಿಗೆ ನಮಗೆ ಏನ್ ನ್ಯಾಯ ಬೇಕೋ ಆ ನ್ಯಾಯ ಸಿಕ್ಕಂತ ಸಂದರ್ಭದಲ್ಲಿ ಆ ಟೋಲ್ನ ಓಪನ್ ಮಾಡಕ್ ಬಿಡ್ತೀವಿ, ಇಲ್ಲ ಅಂದ್ರೆ ನಮ್ಮ ಹೋರಾಟ ಅವ್ರ ವಿರುದ್ಧ ಇದ್ದೇ ಇರುತ್ತೆ.
ಸರ್, ಈಗ ಆಲೂರು ತಾಲೂಕನ್ನ ಒಂದು ಏನು ಈ ಮಳೆಯಿಂದಾಗಿ ಕಾಫಿ ಬೆಳೆಗಾರರ ಒಂದು ಇದನ್ನ ತಾರತಮ್ಯ ಮಾಡಿದ್ರು ಪರಿಹಾರ ಸೇರಿಸೋದ್ರಲ್ಲಿ, ಆದ್ರೆ ಯಾವ ರೀತಿ ನೀವು ಬೆಳೆ ನೀವು ಕಾಫಿ ಬೆಳೆಗಾರರಿಗೆ ಸಹಾಯ ನಿಂತ್ಕೊಂಡ್ರಿ ಸರ್?
ಹಾ ಶಾಂತಕುಮಾರ್, ಇದು ಒಳ್ಳೆ ಪ್ರಶ್ನೆ. ಬಹುಶಃ ಈಗ ಎರಡು ವರ್ಷ ಮೂರು ವರ್ಷದಿಂದ ಅತಿ ಹೆಚ್ಚು ಮಳೆ ಆಯ್ತು, ಎರಡು ಎರಡು ವರ್ಷ ಮೂರು ವರ್ಷ ಆದಂತ ಸಂದರ್ಭದಲ್ಲಿ ಸಕಲೇಶ್ಪುರನ ಅತಿವೃಷ್ಟಿ ಅಂತ ಸೇರಿಸ್ತಾ ಇದ್ರು, ಈ ಕಡೆಯ ಆಲೂರು ತಾಲೂಕಿನ ಕಡೆಗಣಿಸ್ತಾ ಇದ್ರು. ಇದು ಪ್ರತಿ ವರ್ಷ ಅದನ್ನೇ ಮಾಡ್ತಾ ಇದ್ರು. ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಕಾಫಿ ಮಂಡಳಿಯವರು ಸಂಬಂಧಪಟ್ಟಂತವರು ತಾಲೂಕು ಕಚೇರಿಗೆ ಆಗಮಿಸಿದ್ರು. ನಾವು ಹೋರಾಟಗಾರರಾಗಿ ಮುತ್ತಿಗೆ ಹಾಕ್ತೀವಿ ಅವ್ರನ್ನ, ನಮ್ಮ ಆಲೂರಿಗೆ ಯಾಕೆ ಅನ್ಯಾಯ ಮಾಡ್ತಿದ್ದೀರಿ, ಮಲ್ತಾಯಿ ಧೋರಣೆ ಮಾಡ್ತಾ ಇದ್ದೀರಿ, ನಮಗೂ ಬೆಳೆ ಹಾನಿಯಾಗಿದೆ, ನಮಗೂ ಸಹ ಇದು ಪರಿಹಾರ ಕೊಡಿ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರು ಆಲೂರು ತಾಲೂಕಲ್ಲಿ ಏಳ್ನೂರ ತೊಂಬತ್ತು ಹೆಕ್ಟೇರ್ ಮಾತ್ರ ಆಯ್ಕೆ ಮಾಡಿರ್ತಾರೆ. ಅದು ಅವರು ಏನ್ ಮೀಟರ್ ಇಟ್ಟಿರ್ತಾರೆ ಆ ಮಳೆ ಗೇಜ್ನ, ಅದು ಆ ಜಾಗದಲ್ಲಿ ಅತಿ ಹೆಚ್ಚು ಮಳೆ ಆಗಿದೆ ಅಂತ ಗುರುತಿಸ್ತಾರೆ. ಆದ್ರೆ ನಮ್ಮ ವ್ಯಾಪ್ತಿ ಅತಿ ಹೆಚ್ಚು ಮಳೆ ಆದ ವ್ಯಾಪ್ತಿಗೆ ಅವ್ರು ಮೀಟರ್ ಇಟ್ಟಿರಲ್ಲ. ನಾವು ಅವರ ವಿರುದ್ಧ ಹೋರಾಟ ಮಾಡಿ ನಮಗೆ ಅನ್ಯಾಯ ಆಗಿದೆ, ಈ ತಾಲೂಕಿಗೆ ನ್ಯಾಯ ಬೇಕು ಅಂತ ಹೇಳಿ ಹೆಚ್ಚು ಕಡಿಮೆ ಒಂದು ಎರಡೂವರೆ ಸಾವಿರ ಹೆಕ್ಟೇರಿಗೆ ಈ ತಾಲೂಕಿನಲ್ಲಿ ಎಲ್ಲ ತಾಲೂಕು ಎಲ್ಲ ಹೋಬಳಿಗಳಿಗೆ ಒಂದೇ ಒಂದು ಹೋಬಳಿ ಮಾತ್ರ ಸೀಮಿತ ಮಾಡಿರ್ತಾರೆ. ಎಲ್ಲ ಹೋಬಳಿಗೂ ಪರಿಹಾರ ಕೊಡೋದಕ್ಕೆ ಹೋರಾಟ ಮಾಡ್ತೀವಿ. ಆ ಹೋರಾಟ ಯಶಸ್ವಿ ಆಗುತ್ತೆ. ಈ ಭಾಗದ ಬೆಳೆಗಾರರಿಗೆ ಅದು ಎಲ್ಲರಿಗೂ ಪರಿಹಾರ ಸಿಕ್ಕಿದೆ. ಒಂದು ಹೆಕ್ಟೇರಿಗೆ ಇಪ್ಪತ್ತು ಸಾವಿರ ರೂಪಾಯಿ, ಒಂದು ಹೆಕ್ಟೇರಿಗೆ ಇಪ್ಪತ್ತು ಸಾವಿರ ರೂಪಾಯಿ ತರ ಪರಿಹಾರ ಸಿಕ್ಕಿದೆ. ಬಹುಶಃ ನಮ್ಮ ತಾಲೂಕಿನಲ್ಲಿ ಏನು ಅತಿ ಹೆಚ್ಚು ಮಳೆಗೆ ಆವತಿಯಾದಂಥ ಬೆಳೆಗಾರರಿಗೆ ನ್ಯಾಯ ಸಿಕ್ಕಿದೆ.
ಖಂಡಿತ ಸರ್, ನಿಮ್ಮಿಂದ ಒಂದು ಒಳ್ಳೆಯ ಕೆಲಸ ಆಗಿದೆ ಸರ್.
ಶಾಂತಕುಮಾರ್,
ಅದೇ ರೀತಿ ನಿಮ್ಮ ಮುಂದಿನ ಗುರಿಗಳೇನು ಅಂತ ತಿಳ್ಕೊಬೋದಾ?
ಈಗ ಇಲ್ಲಿ T A P C M S ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇದು ಈ ತಾಲೂಕಿನ ಏನು ಆಲೂರು ತಾಲೂಕಿನ ಕೃಷಿ ಉತ್ಪನ್ನ ಮಾರುಕಟ್ಟೆ. ಇದು ಚುನಾವಣೆ ಬರುವಂಥ ಸಂದರ್ಭ ನಡೀತದೆ. ಬಂದಂಥ ಸಂದರ್ಭದಲ್ಲಿ ಕೃಷಿ ಪತ್ತಿನಲ್ಲಿ ಈ ಭಾಗದ ಏನು ಕೇಂದ್ರ bank Hassan D C C bank ನಿರ್ದೇಶಕರಾಗಿದ್ದಾರೆ ಕಬ್ಬಿನಹಳ್ಳಿ ಜಗದೀಶ್ ಅವರು. ಅವರು ಈ T A P C M S ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ನಾನು ನಿರ್ದೇಶಕನಾಗಿದ್ದೀನಿ. ನಿರ್ದೇಶನ ಆಗೋದಕ್ಕೆ ಅವ್ರು ಕೊಟ್ಟಂಥ ಸಹಕಾರ, ಅವರು ನನಗೆ ಮಾರ್ಗದರ್ಶಕರಾಗಿ, ಅಣ್ಣನಾಗಿ. ಬಹುಶಃ ಇಲ್ಲಿ ಚುನಾವಣೆ ನಡೀತೆ, ನಡೆದಂಥ ಸಂದರ್ಭದಲ್ಲಿ ನನ್ನ ತಂದೆ ಆರೋಗ್ಯ ಸರಿ ಇರಲ್ಲ, ಆದರೆ ಅತಿ ಹೆಚ್ಚು ಮತಗಳಲ್ಲಿ ಆಯ್ಕೆ ಮಾಡ್ತಾರೆ. ಅದು ಖುಷಿ ಪಡೋ ವಿಚಾರ. ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಏನು ನನ್ನಿಂದ ಸಹಕಾರ ಆಗುತ್ತೆ, ಜಿಲ್ಲಾ ನಮ್ಮ ಅಧ್ಯಕ್ಷರೊಟ್ಟಿಗೆ ಸಹಕಾರಿಯಾಗಿ ಈ ಕೃಷಿ ಮಾರುಕಟ್ಟೆಗೆ ದುಡಿಯೋದಕ್ಕೆ ನಾನು ಸಿದ್ಧನಾಗಿದ್ದೇನೆ.
Thank you sir. ಇನ್ನು ಏನಾದ್ರು ಇದೆಯಾ ಸರ್ ಮಾತಾಡೋದು?
ಈ ನಾಡಿನ ವಿಚಾರ, ಈ ಜಲದ ವಿಚಾರ, ಈ ಭಾಷೆ ವಿಚಾರ ಬಂದಾಗ ನಾವು ರಾಜಿ ಆಗಲ್ಲ. ಯಾವುದೇ ಕಾರಣಕ್ಕೂ ನಾವು ಹುಟ್ಟಿರೋದು ಈ ನಾಡಿನಲ್ಲಿ, ಈ ನಾಡಿಗಾಗಿ ನಾವು ಸದಾ ಹೋರಾಟಕ್ಕೆ ಸಿದ್ಧರಾಗಿರ್ತೀವಿ. ಶಾಂತಕುಮಾರ್,
Thank you sir. ಇಷ್ಟೊತ್ತು ನಮ್ಮ ವಾಹಿನಿ ಮುಖಾಂತರ ಈ ಕಾಡಾನೆ ಸಮಸ್ಯೆ ಆಗಿರ್ಬೋದು, ಯಾವ ರಸ್ತೆ ಸಮಸ್ಯೆ ಆಗಿರ್ಬೋದು, ಎಲ್ಲ ಸಮಸ್ಯೆಗಳಿಗೂ ಒಂದು ಒಳ್ಳೆ ಹೋರಾಟ ಸಂಘಟನೆ ಕಟ್ಕೊಂಡು ನಮ್ಮ ಆಲೂರು ತಾಲೂಕಿಗೆ ಪ್ರಪ್ರಥಮ ಬಾರಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಸಂಘಟನೆಯನ್ನು ಕಟ್ಟಿ ಜನಗಳಿಗೆ ನ್ಯಾಯ ಒದಗಿಸುವಂತಹ ಕೆಲಸ ಮಾಡಿರುವಂತಹ ಶ್ರೀಯುತ ನಟರಾಜ್ ಸರ್ ಅವರಿಗೆ ನಮ್ಮ ವಾಹಿನಿ ಮುಖಾಂತರ ಹೃತ್ಪೂರ್ವಕ ವಂದನೆಗಳನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. Thank you sir.
ನನ್ನನ್ನು ಕರೆದು ಈ ಸುದ್ದಿ ವಾಹಿನಿಯಲ್ಲಿ ನನ್ನನ್ನು ಕರೆದು ನನ್ನ ಅಂತರಾಳದ ಮಾತುಗಳನ್ನ ನೀವು ವ್ಯಕ್ತಪಡೋಕ್ಕೆ ವ್ಯಕ್ತಪಡಿಸೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನಿಮ್ಮ ಸುದ್ದಿ ವಾಹಿನಿಗೆ ನಮಸ್ಕಾರ. ನಿಮಗೂ ನಮಸ್ಕಾರ.